ನಮಸ್ಕಾರ, ಮೈಕ್ರೋಬಿ ಟಿವಿಯ ಸಾವಯವ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಇವತ್ತಿನ ಸಾವಯವ ಬೆಳಕು ಕಾರ್ಯಕ್ರಮದಲ್ಲಿ ನಾವು ಈ ನೀರಾವರಿ ಯೋಜನೆಯ ಕುರಿತಾಗಿ ಮಾತನಾಡ್ತಾ ಇದ್ದೀವಿ. ಈಗ ಕೃಷಿಯಲ್ಲಿ ಲಾಭ ಪಡಿಬೇಕು ಅಂತ ಅಂದ್ರೆ ಅಲ್ಲಿ ನೀರಿನ ಒಂದು ನಿರ್ವಹಣೆಯೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿಯಾಗಿ ಈ ಒಂದು ನೀರಾವರಿಯ ಒಂದು ಯೋಜನೆಯನ್ನ ನಾವು ಅಳವಡಿಸ್ಕೊಂಡು ನೀರನ್ನ ಬಳಕೆ ಮಾಡಿಕೊಂಡ್ರೆ ಎಷ್ಟು ಮಟ್ಟಿಗೆ ಲಾಭಗಳಾಗುತ್ತೆ, ನೀರಿನ ಉಳಿತಾಯ ಹೇಗಾಗುತ್ತೆ, ಕೃಷಿಯಲ್ಲಿ ಬೆಳೆಯಲ್ಲಿ ಲಾಭ ಪಡೆಯೋಕೆ ಎಷ್ಟೆಲ್ಲ ಸಾಧ್ಯ ಆಗುತ್ತೆ, ಎಷ್ಟೆಲ್ಲ ಅನುಕೂಲಗಳಿದಾವೆ ರೈತರಿಗಾಗಿರ್ಬೋದು, ಕೃಷಿ ಭೂಮಿಗೆ ಆಗಿರ್ಬೋದು, ಇದ್ರೆ ಇವೆಲ್ಲದರ ಕುರಿತಾಗಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಲಿ ಕಾರ್ಯಕ್ರಮದಲ್ಲಿ ಭಾಗಿಯಿದ್ದಾರೆ ಸಾಯಿಲ್ ಡಾಕ್ಟರ್ ಆದಂತಹ ಚೇತನ್ ಕುಮಾರ್ ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಚೇತನ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Anita.
Okay, ಈ ಒಂದು ನೀರಾವರಿ ಯೋಜನೆ ಕುರಿತಾಗಿ ನಾವು ಇವತ್ತು ಮಾತನಾಡ್ತಿದ್ವಿ. ಈ ಒಂದು ನೀರಾವರಿಯನ್ನ ತುಂಬಾ ಒಂದು ರೈತರಿಗೆ ತುಂಬಾ ಅನುಕೂಲ ಅಂತಾನೆ ಹೇಳ್ಬೋದು. ಬೆಳೆಗಳಲ್ಲಿ ನೀರಿನ ನಿರ್ವಹಣೆ ಮಾಡೋಕ್ಕಾಗ ಆಗಿರ್ಬೋದು ಹೀಗೆಲ್ಲ. ಸೊ ಫಸ್ಟ್ ನಾವು ಈ ಒಂದು ನೀರಾವರಿಯಲ್ಲಿ ವಿಧಗಳು ಅಂತ ನೋಡಿದಾಗ ಎಷ್ಟೆಲ್ಲ ವಿಧಗಳು ಬರುತ್ತೆ, ಹೇಗೆ ಅಂತ?
ಕರೆಕ್ಟ್. ಸೊ ನೋಡಿ, ಯಾವುದೇ ಒಂದು ಬೆಳೆ, ಯಾವುದೇ ರೀತಿಯಾದಂಥ ಬೆಳೆ, ಯಾವುದೇ ರೀತಿಯಾದಂಥ ಕಳೆ, for example anything it may be, ಬೆಳಿಲಿಕ್ಕೆ ನಾಲ್ಕು ಅಂಶಗಳು ಬಹಳ ಮುಖ್ಯ.
hmm hmm ಹ್ಮ್ ಹ್ಮ್
ಒಂದು ಗಾಳಿ, ಮತ್ತೊಂದು ಬೆಳಕು, ಮತ್ತೊಂದು ನೀರು, ಮತ್ತೊಂದು ಆಹಾರ. ಈ ನಾಲ್ಕು ಕಾಂಪೊನೆಂಟ್ಸ್ ಏನಂತಂದ್ರೆ ಬೇಸಿಕ್ ರಿಕ್ವೈರ್ಮೆಂಟ್ಸ್.
ಓಕೆ
ಯಾವ ರೀತಿ food, clothing and shelter are the three basic necessities of human beings ಅಂತ ಹೇಳ್ತೀರಿ, ಹಂಗೆ ಈ ನಾಲ್ಕು ಅಂಶಗಳು ಯಾವುದೇ ಒಂದು ಬೆಳೆಗಾಗಿರ್ಬೋದು, ಯಾವುದೇ ಒಂದು ಗಿಡಕ್ಕೆ ಬಹಳ ಮುಖ್ಯ. ಅದರಲ್ಲಿ ಮುಖ್ಯವಾದಂಥದ್ದು ಒಂದು ಪಾಯಿಂಟ್ನ ತಗೊಂಡು ಮಾತಾಡೋದಾದ್ರೆ ನೀರಿನ ಕುರಿತಾಗಿ ನಾವು ಮಾತಾಡ್ಬೇಕಾಗ್ತದೆ. ಸೊ ಆ ಒಂದು ನೀರನ್ನ ಆರ್ಟಿಫಿಷಿಯಲ್ ಆಗಿ ನಾವು ಕೊಡ್ತಕ್ಕಂಥದ್ನ ಇರಿಗೇಷನ್ ಅಂತ ಕರಿತೀವಿ. Artificial supply of water to the crops is called irrigation ಅಂತ ಕರಿತೀರಿ. ಈ ಒಂದು ಇರಿಗೇಷನ್ ಅಲ್ಲಿ ಬಹಳಷ್ಟು ವಿಧಗಳು ಬರ್ತದೆ. ನಿಮ್ಗೆಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರಂಗೆ ಮೈಕ್ರೋ ಇರಿಗೇಷನ್ ಅಂತಂದ್ರೆ, ಈ ಮೈಕ್ರೋ ಇರಿಗೇಷನ್ ಕೆಳಗಡೆ ನಿಮ್ಗೆ ಡ್ರಿಪ್ ಇರಿಗೇಷನ್ ಬರ್ತದೆ, ಸ್ಪ್ರಿಂಕ್ಲರ್ ಇರಿಗೇಷನ್ ಬರ್ತದೆ, ಮತ್ತೆ ಡ್ರಿಪ್ ಇರಿಗೇಷನ್ ಅಲ್ಲಿ ಎರಡು ತರ ಬರ್ತದೆ. ಸರ್ಫೇಸ್ ಡ್ರಿಪ್ ಇರಿಗೇಷನ್ ಅಂತ ಬರ್ತದೆ, ಸಬ್ ಸರ್ಫೇಸ್ ಡ್ರಿಪ್ ಇರಿಗೇಷನ್ ಅಂತ ಬರ್ತದೆ. ಮತ್ತೆ ನೋಡೋದಾದ್ರೆ ನಾರ್ಮಲ್ ಆಗಿ ನೀವೇನ್ ರಿಡ್ಜಸ್ ಫರೋಸ್ ಅನ್ನ ಮಾಡ್ಕೊಂಡು ಒಂದು ಕಾಲುವೆಗಳನ್ನ ಮಾಡಿ ಅಲ್ಲೇ ನೀರು ಹರಿಸ್ತೀರಿ, ಆ ರೀತಿಯಾದ ಒಂದು ಪದ್ಧತಿ ಬರುತ್ತೆ. ರಿಂಗ್ ಪಿಟ್ ಮೆಥಡ್ ಅಂತ ಬರ್ತದೆ. ಅಂದ್ರೆ ಸಾಮಾನ್ಯವಾಗಿ ಯಾವ ರೀತಿ ಒಂದು ಬೇಸಿನ್ ಅನ್ನ ಮಾಡಿಕೊಂಡು ಈ ಒಂದು ತೆಂಗು ಬೆಳೆಯಲಾಗಿರ್ಬೋದು, ಬೇರೆ ಬೇರೆ ಹಣ್ಣಿನ ಬೆಳೆಗಳಲ್ಲಾಗಿರ್ಬೋದು, ಅಲ್ಲೊಂದು ಬೇಸಿನ್ ರೀತಿಯಲ್ಲಿ ಮಾಡ್ಕೊಂಡು ಅಲ್ಲಿ ನೀರು ಕೊಡ್ತೀರಾ, ಅದೊಂದು ಮೆಥಡ್ ಆಗ್ತದೆ. ಕೆಲವು ಕಡೆ ಏನ್ ಮಾಡ್ತಾರೆ ಅಂದ್ರೆ ಬ್ರಾಡ್ ಬೆಡ್ಗಳನ್ನ ಮಾಡ್ಕೊಂಡು ಆ ಒಂದು ಬೆಡ್ ಒಳಗಡೆ ಫುಲ್ಲು ನೀರು ತುಂಬಿಸಿ ಅಲ್ಲಿ ಬೆಳೆಯನ್ನ ಬೆಳೀತಕ್ಕಂಥದ್ದು, ಆ ತರದ್ ಮಾಡ್ಕೊಳ್ತಾರೆ.
ಆದರೆ ಸಾಮಾನ್ಯವಾಗಿ ಮೆಥಡಾಲಜೀಸ್ ಎಲ್ಲ ನಿಮಗೆ ಗೊತ್ತಿರ್ತಕ್ಕಂಥದ್ದು. ಆದರೆ ನಾನಿವತ್ತು ಈ ಒಂದು ಕೀ ಪಾಯಿಂಟ್ ಬಗ್ಗೆ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇನಂತಂದ್ರೆ ಸಬ್ ಸರ್ಫೇಸ್ drip irrigation ಮತ್ತು ಸರ್ಫೇಸ್ drip irrigation ಅಂತೇಳಿ. ಸೊ ನೋಡಿ, ಈ ಒಂದು ಸಬ್ ಸರ್ಫೇಸ್ drip irrigation ಅಂತಂದ್ರೆ ಈಗ ನಿಮ್ಗೆಲ್ರಿಗೂ ಗೊತ್ತು, ಡ್ರಿಪ್ ಪೈಪ್ ಅನ್ನ ಮೇಲ್ಗಡೆ ಹಾಕೊಂಡು ಮೇಲ್ಗಡೆ ಏನು ವಾಟರ್ ರಿಲೀಸ್ ಆಗ್ತದೆ, ಈ ಒಂದು ಹನಿ ನೀರಾವರಿ, ಅದು ಗೊತ್ತಿರ್ತಕ್ಕಂಥದ್ದು. ಈ ಒಂದು ಪೈಪ್ಗಳನ್ನ ಇವಾಗ ನೋಡಿ, ಈಗಾಗಲೇ ಹೇಳ್ತೀವಿ ninety percent more than ninety percent water use efficiency ಅಂತಕ್ಕಂಥದ್ದು ಹೆಚ್ಚಿದೆ ಈ ಒಂದು drip irrigation ಅಲ್ಲಿ ಅಂತೇಳಿ. ಸೊ ಈ ಒಂದು drip irrigation ಅಲ್ಲಿ ವಾಟರ್ ಯೂಸ್ ಎಫಿಷಿಯನ್ಸಿ ಹೆಚ್ಚಿದೆ ಅಂತಂದ್ರೆ ಏನಂತಂದ್ರೆ ಎಷ್ಟು ನೀರನ್ನ ನೀವು ಕೊಡ್ತಾ ಇದ್ದೀರಿ, ಎಷ್ಟು ನೀರು ವೇಸ್ಟ್ ಆಗದೆ ಬೆಳೆ ಬಳಸ್ಕೊಳ್ತಾ ಇದೆ, ಬೆಳೆ ಬಳಸ್ಕೊಂಡು ನಿಮಗೆ ಆ ಒಂದು ಇಳುವರಿಯ ಒಂದು ಪೋರ್ಷನ್ ಅನ್ನ ಕೊಡ್ತಾ ಇದೆ ಅಂತಕ್ಕಂಥದ್ದು. ಅದನ್ನು ನೋಡಿದಾಗ ಬೇರೆ ಇರಿಗೇಷನ್ ಸಿಸ್ಟಮ್ ಜೊತೆ ಕಂಪೇರ್ ಮಾಡಿ ನೋಡಿದಾಗ, ಈಗ ಸಾಮಾನ್ಯವಾಗಿ ಬಹಳಷ್ಟು ಜನ ರೈತರು ಮೈಕ್ರೋ ಇರಿಗೇಷನ್ ಅಡಾಪ್ಟ್ ಮಾಡ್ಕೊಂಡಿಲ್ಲ ಇನ್ನೂನು. ಅವರು ಫ್ಲಡ್ಡಿಂಗ್ ಇರಿಗೇಷನ್ ಆಗಿರ್ಬೋದು, ರಿಡ್ಜ್ ಅಂಡ್ ಫರೋ ಇರಿಗೇಷನ್ ಆಗಿರ್ಬೋದು, ಬ್ರಾಡ್ ಬೆಡ್ ಇರಿಗೇಷನ್ ಆಗಿರ್ಬೋದು, ಈ ಒಂದು ರಿಂಗ್ ಬೇಸಿನ್, ಚೆಕ್ ಬೇಸಿನ್ ಆಗಿರ್ಬೋದು, ಅವುಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೆಲ್ಲಾನು ನಿಮಗೆ ವಾಟರ್ ಯೂಸ್ ಎಫಿಷಿಯನ್ಸಿ ಅಂತಕ್ಕಂಥದ್ದು ಬಹಳ ಕಡಿಮೆ. ನೀರು ವೇಸ್ಟ್ ಆಗ್ತಕ್ಕಂಥದ್ದು ಹಲವಾರು ರೀತಿಯಲ್ಲಿ ನೀರು ವೇಸ್ಟ್ ಆಗ್ತದೆ. ಎವಾಪ್ರೇಷನ್ ಲಾಸ್ ಆಗ್ಬೋದು, ಅಥವಾ ಅತಿ ಹೆಚ್ಚು ಲೀಚೌಟ್ ಆಗಿ ಅಂತರಾಳಕ್ಕೆ ಹೋಗೋದಾಗಿರ್ಬೋದು, ಇನ್ನು ಹಲವಾರು ಬಗೆಯ ಒಂದು ಲಾಸಸ್ ಅಂತಕ್ಕಂಥದ್ದು. ಅಂದ್ರೆ ನಿಮ್ಗೆ ಎಲ್ಲಿ ಭೂಮಿಯಲ್ಲಿ ಬೇಡ ಆ ಭಾಗದಲ್ಲೂ ಸಹ ನೀರು ಹೋಗಿ ವೇಸ್ಟ್ ಆಗ್ತಕ್ಕಂಥದ್ದು ಸಹ ನೋಡ್ಬೋದು. ಆದ್ರೆ ನೀವು ನೋಡಿ, drip irrigation ಅಲ್ಲಿ ಏನಾಗ್ತದೆ, ಯಾವ ಒಂದು ಭಾಗದಲ್ಲಿ ಬೆಳೆಯ ಬೇರುಗಳಿಗೆ ನೀರು ಬೇಕಾಗ್ತದೆ ಆ ಭಾಗಕ್ಕೆ ಮಾತ್ರ ನೀರು ಹರಿತಾ ಇದೆ, ಒಂದು ರಿಸ್ಟ್ರಿಕ್ಟೆಡ್ ಏರಿಯಾದಲ್ಲಿ ನೀರು ಹರಿತಾ ಇರ್ತದೆ. ಅಲ್ಲಿ ನಿಮ್ಗೆ ಏನಾಯ್ತು, ವಾಟರ್ ಯೂಸ್ ಎಫಿಷಿಯನ್ಸಿ ಅಂತಕ್ಕಂಥದ್ದು ಹೆಚ್ಚಾಯ್ತು. More than ninety percent of usage ಇಲ್ಲಿ ಜಾಸ್ತಿ ಆಯ್ತು ಎಫಿಷಿಯನ್ಸಿ. ಆ ರೀತಿ ಈ ಒಂದು ಮೆಥಡಲ್ಲೇ ಇಂಪ್ರೂವೈಸೇಷನ್ಸ್ನ ತಂದಿದ್ದಾರೆ. ಇವಾಗ ಒಂದು ಬೇಸಿಕಲ್ ಆಗಿ drip irrigation ಅಂತಕ್ಕಂಥದ್ದು ಬಂದಿದ್ದು ಇಸ್ರೇಲ್ ದೇಶದಿಂದ. drip irrigation ಅಲ್ಲಿ ಅವರು ಟಾಪ್ ಮೋಸ್ಟ್. ಯಾಕಂದ್ರೆ ಇಸ್ರೇಲ್ ದೇಶದ ನೀವೆಲ್ಲ ನೋಡ್ಬೋದು, ಸಾಮಾನ್ಯವಾಗಿ ಎಲ್ಲ ಮರಳುಗಾಡು ಪ್ರದೇಶ, ಬಟ್ ಆದ್ರೂ ಸಹ ಅವರು ಕೃಷಿಯಲ್ಲಿ ಎಲ್ಲಾ ದೇಶಗಳನ್ನು ಹಿಂದಿಕ್ಕಿ ಬಹಳ ಚೆನ್ನಾಗಿ ಪ್ರೋಗ್ರೆಸಿವ್ ಆಗಿ ಮುಂದುವರಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. Because ಅವರು ಆ ಒಂದು ಇರಿಗೇಷನ್, ಆ ಒಂದು ನೀರನ್ನ ಅವರು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊತಾ ಇದ್ದಾರೆ. ಯಾವ ಒಂದು ದೇಶ ಕೃಷಿಯಲ್ಲಿ ಮುಂದೆ ಹೋಗ್ತಾ ಇದೆ ಅಂತಂದ್ರೆ ಅವರು ಆ ಒಂದು ನ್ಯಾಚುರಲ್ ರಿಸೋರ್ಸಸ್ ಅನ್ನ, ಎಸ್ಪೆಷಲಿ ಒಂದು ವಾಟರ್ ರಿಸೋರ್ಸ್ ಅನ್ನೋದು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದೆ, ಎಫಿಷಿಯೆಂಟ್ ಆಗಿ ಬಳಸ್ಕೊಂಡಿದೆ ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಅಡ್ವಾಂಟೇಜಸ್ ನ ಗಮನಿಸಿ, ಡ್ರಿಪ್ ಮೇಲೆ ಹಾಕಿದ್ರೇನೆ ಇಷ್ಟು ಅಡ್ವಾಂಟೇಜ್ ಇದೆ, ಇಷ್ಟು ವಾಟರ್ ಎಲ್ಲ ಸೇವ್ ಆಗ್ತಾ ಇದೆ. ನಾವು ಈ ಡ್ರಿಪ್ ಪೈಪ್ ಅನ್ನ ಮಣ್ಣು ಪದರದ ಒಂದು ಲೇಯರ್ ಕೆಳಗಡೆ ಏನಾದ್ರೂ ಹಾಕೊಂಡು ಅಲ್ಲಿ ಬೇರುಗಳ ಭಾಗಕ್ಕೆ, ಬೇರು ವಲಯಕ್ಕೆ ಮಾತ್ರ ನಾವು ವಾಟರ್ನ ರಿಲೀಸ್ ಮಾಡಿಸಿದ್ರೆ ಇಲ್ಲಿ ಮೇಲ್ಪದರದಲ್ಲಿ ಬೀಳ್ತಾ ಇರ್ತಕ್ಕಂಥದ್ದು ಏನ್ ಈ ಒಂದು ವಾಟರ್ ಅಂತಕ್ಕಂಥದ್ದು ಲಾಸ್ ಆಗ್ತಾ ಇದೆ, ಲಿಟಲ್ ಬಿಟ್ ಆಫ್ ಲಾಸು, ಅದನ್ನು ಸಹ ನಾವು ಅವಾಯ್ಡ್ ಮಾಡ್ಕೊಂಡ್ಬಿಡ್ಬೋದಲ್ವಾ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಸಬ್ ಸರ್ಫೇಸ್ drip irrigation ಕಂಡುಹಿಡಿತಾರೆ. ಸಬ್ ಸರ್ಫೇಸ್ drip irrigation ಅಲ್ಲಿ ಏನಾಗ್ತದೆ ಅಂತಂದ್ರೆ ಬೇರೆ ಎಲ್ಲಿ ಹರಿದಾಡ್ತಾ ಇರ್ತದೆ ಆ ಜಾಗದಲ್ಲಿ ಮಣ್ಣಿನ ಪದರದ ಕೆಳಗಡೆ ಈ ಒಂದು ಇರಿಗೇಷನ್ ಪೈಪ್ ಅನ್ನು ಹಾಕ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಎವಾಪರೇಷನ್ ಲಾಸ್ ಅಂತಕ್ಕಂಥದ್ದು ಇಲ್ಲಿ ಇರೋದಿಲ್ಲ.
ಸೊ ಈ ಒಂದು ಒಂದು ಸಬ್ ಸರ್ಫೇಸ್ drip irrigation ಅನ್ನ ಇತ್ತೀಚಿನ ದಿನದಲ್ಲೂ ಸಹ ನಮ್ಮ ಬೆಂಗಳೂರು ಗ್ರಾಮಾಂತರ ಮತ್ತು ಮೈಸೂರು, ಈ ಒಂದು ಹಾಸನ ಈ ಪ್ರಾಂತ್ಯಗಳಲ್ಲಿ ಆಲ್ರೆಡಿ ಹಲವಾರು ಜನ ರೈತರು ಅಳವಡಿಸ್ಕೊಂಡಿದ್ದಾರೆ. ನಾವು ಅವ್ರ ಪ್ಲಾಟ್ ವಿಸಿಟ್ಸ್ ನ ಮಾಡಿದಾಗ ನಮ್ಮ ಅನುಭವಕ್ಕೆ ಬಂದಿದ್ದೇನಂತಂದ್ರೆ ಡ್ರಿಪ್ ಇರಿಗೇಷನ್ಗಿಂತನೂ ಸಬ್ ಸರ್ಫೇಸ್ drip irrigation ಅಂತಕ್ಕಂಥದ್ದು ಬಹಳ ಅನುಕೂಲಕರವಾದದ್ದು ಅಂತ ಹೇಳ್ಬಿಟ್ಟು. ಅದರಿಂದ ಈ ಒಂದು ವಿಚಾರಗಳ ಕುರಿತಾಗಿ ನೀವು ಸಹ ಬಹಳಷ್ಟು ಕಡೆ ನಿಮಗೆ ಬಹಳಷ್ಟು ಸ್ಕೀಮ್ಸ್ ಏನೇನಿದಾವೆ ಅವೆಲ್ಲ ಹೇಳ್ತಾ ಬರ್ತೀವಿ ನಾವು. ಇದ್ರ ಬಗ್ಗೆ ನೀವು ಸಹ ಅತಿ ಹೆಚ್ಚು ರಿಸರ್ಚ್ ಮಾಡಲಿಕ್ಕೆ ಶುರು ಮಾಡಿ, ಬೇರೆ ಕಡೆ ಇನ್ಫಾರ್ಮೇಶನ್ ತಗೊಂಡು ಹೊಸ ಹೊಸ ತಾಂತ್ರಿಕತೆಗಳನ್ನು ನಿಮ್ಮ ಕೃಷಿಗೆ ಜೋಡಿಸ್ಕೊಂಡ್ರೆ ಇಲ್ಲಿ ನೀವು ಸಕ್ಸಸ್ ಆಗೋದಂತಕ್ಕಂಥದ್ದು ಯಾವುದೇ ರೀತಿಯಂತ ಅನುಮಾನ ಇಲ್ಲದೆ ಆಗ್ತದೆ ಅಂತಲೇ ಹೇಳ್ಬೋದು ವನಿತಾ.
ಓಕೆ, ಈಗ ನೀರಾವರಿಯಲ್ಲಿ ವಿಧಗಳು ಅಂತ ನೋಡಿದಾಗ ಸಾಕಷ್ಟು ರೀತಿಯಾದಂಥ ವಿಧಗಳಿದಾವೆ, ಅದನ್ನು ಅವುಗಳ ಬಗ್ಗೆ ತಿಳಿಸ್ಕೊಟ್ರು. ಇನ್ನು ನಾವು ನೀರಾವರಿಯಲ್ಲಿ ನೀರನ್ನ ನಿ- ನಿರ್ವಹಣೆ ಮಾಡಿದ್ರೆ ಅಲ್ಲಿ ನೀರು ತುಂಬ ಉಳಿತಾಯ ಆಗುತ್ತೆ ಅಂತ ಹೇಳ್ತೀವಿ. ಅದು ಯಾವ ರೀತಿಯಾಗಿ ಹೇಗೆ ಅಂತ ನಾವು ತಿಳಿದುಕೊಳ್ಳೋದಾದ್ರೆ, ಇದ್ರ ಬಗ್ಗೆ ಮಾತನಾಡೋದಾದ್ರೆ ಈ ಒಂದು ನೀರಿನ ಉಳಿ ಉಳಿತಾಯದ ಬಗ್ಗೆ ಆ, ಯಾವ ರೀತಿಯಾಗಿರುತ್ತೆ ಹೆಂಗೆ ಅಂತ.
ಎಸ್ ನೋಡಿ, ಇವಾಗ ನಾನು ಈಗಾಗಲೇ ಹೇಳಿದೆ ವಾಟರ್ ಯೂಸ್ ಎಫಿಷಿಯನ್ಸಿ ಅಂತಕ್ಕಂಥದ್ದು, ನಾವೆಷ್ಟು ನೀರನ್ನು ಕೊಡ್ತೀವಿ, ಎಷ್ಟು ನೀರನ್ನು ನಮ್ಮ ಬೆಳೆ ಬಳಸ್ಕೊಳ್ತಾ ಇದೆ, ಎಕನಾಮಿಕ್ ಪೋರ್ಷನ್ ಆಗಿ ಅದೆಷ್ಟು ಕನ್ವರ್ಟ್ ಮಾಡ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ.
ಹ್ಮ್.
ಅದೇ ರೀತಿಯಲ್ಲಿ ಇವಾಗ ನಾರ್ಮಲ್ ಆಗಿ ಬೇರೆ ಮೆಥಡ್ಸ್ ಏನಿದೆ, ಫ್ಲಡ್ಡಿಂಗ್ ಕೊಡೋದಾಗಿರ್ಬೋದು. ಇವಾಗ ಸಾಮಾನ್ಯವಾಗಿ ರೈತರು ಯಾರು ಯಾರ್ಯಾರು ಮೈಕ್ರೋ ಇರಿಗೇಷನ್ ಅಡಾಪ್ಟ್ ಮಾಡ್ಕೊಂಡಿರಲ್ಲೋ, ಡ್ರಿ ಡ್ರಿಪ್ಪು ಮತ್ತೆ ಸ್ಪ್ರಿಂಕ್ಲರು ಯಾರು ಅಡಾಪ್ಟ್ ಮಾಡ್ಕೊಂಡಿರಲ್ಲೋ ಅವರೆಲ್ಲ ಏನ್ ಮಾಡ್ತಾ ಇರ್ತೀರಾ, ಹಳೆ ಪದ್ಧತಿಯಲ್ಲೇ ನೀರು ಕೊಟ್ಕೊಳ್ತಾ ಬರ್ತಾ ಇರ್ತೀರಿ. ಅಲ್ಲಿ ಏನಾಯ್ತು ನಿಮಗೆ ಬಹಳಷ್ಟು ನೀರು ಅಂತಕ್ಕಂಥದ್ದು ಲಾಸೇಜ್ ಆಗ್ತದೆ. ಆದ್ರೆ ನೀವು ಯಾವಾಗ ಮೈಕ್ರೋ ಇರಿಗೇಷನ್ ಅಡಾಪ್ಟ್ ಮಾಡ್ಕೊಂತೀರಿ, ಇವಾಪ್ರೇಷನ್ ಲಾಸ್ ಕಡಿಮೆ ಆಯ್ತು, ಅದ್ರ ಜೊತೆಯಲ್ಲಿ ನಿಮ್ಮ ಬೆಳೆಗೆ ಎಷ್ಟು ಬೇಕೋ ಅಷ್ಟೇ ನಿರ್ದಿಷ್ಟವಾದ ಪ್ರಮಾಣದ ಒಂದು ಕ್ವಾಲಿಟಿ ಅಂಡ್ ಕ್ವಾಂಟಿಟಿಯನ್ನ ನಾವಿಲ್ಲಿ ಮೇಂಟೈನ್ ಮಾಡ್ಲಿಕ್ಕೆ ನಮ್ಗಿಲ್ಲಿ ಅವಕಾಶ ಸಿಕ್ತು. ಅದ್ರ ಜೊತೆಲಿ ಏನಪ್ಪಾ ಅಂತಂದ್ರೆ ನೀವು ನಾರ್ಮಲ್ ಇರಿಗೇಷನ್ ಮಾಡೋದನ್ನ ಬಿಟ್ಟು ನೀವು ಮೈಕ್ರೋ ಇರಿಗೇಷನ್ ಕಡೆಗೆ ಏನಾದ್ರು ಬಂದ್ರಿ ಅಂತಂದ್ರೆ ನಿಮಗೆ ಸರ್ಕಾರದ ಕಡೆಯಿಂದನೂ ಬಹಳಷ್ಟು ಸಪೋರ್ಟ್ ಇದೆ. ಯಾಕಂದ್ರೆ ನೋಡಿ, ಅಲ್ಟಿಮೇಟ್ಲಿ ಏನ್ ಏಮು, ನ್ಯಾಚುರಲ್ ರಿಸೋರ್ಸಸ್ ಅನ್ನ ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡ್ತಕ್ಕಂಥದ್ದು, ನ್ಯಾಚುರಲ್ ರಿಸೋರ್ಸಸ್ ಅನ್ನ ಸೇವ್ ಮಾಡ್ತಕ್ಕಂಥದ್ದು, ಅದು ಬಹಳ ಇಂಪಾರ್ಟೆಂಟ್. ಸೊ ಆನೆ ಓಲ್ ನಾವು ಮಾಡ್ಬೇಕಂತಂದ್ರೆ ಏನಾಗ್ತದೆ ಅಂತಂದ್ರೆ ಈ ರೀತಿಯಾದ ತಾಂತ್ರಿಕತೆಗಳನ್ನ ಅಳವಡಿಸ್ಕೊಂಡ್ರೆ ನಿಮಗೂ ಸಹ ಲಾಭದಾಯಕ. ಯಾವ ರೀತಿ ಅಂತಂದ್ರೆ ವಾಟರ್ ಯೂಸ್ ಎಫಿಷಿಯನ್ಸಿ ವಿಚಾರದಲ್ಲಿ ಮತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಸಬ್ಸಿಡಿ ವಿಚಾರದಲ್ಲಿ, ಅದ್ರ ಜೊತೆಯಲ್ಲಿ ನ್ಯಾಚುರಲ್ ರಿಸೋರ್ಸಸ್ ಅಂತಕ್ಕಂಥದ್ದು ಎಫೆಕ್ಟಿವ್ ಆಗಿ ಯುಟಿಲೈಸ್ ಆಗಿ ಕಡಿಮೆ ಆ ಒಂದು ವಿಚಾರದಲ್ಲಿ ಖರ್ಚು ಮಾಡ್ತಕ್ಕಂಥದ್ದಾಗಿರ್ಬೋದು, ಮತ್ತು ನೀವು ನಿಗದಿತ ಪ್ರಮಾಣದ ನೀರನ್ನ ಮೆಕನೈಸ್ಡ್ ಸಿಸ್ಟಮ್ ಆಗಿ ನೀವು ಇದರಲ್ಲಿ ಕೊಡ್ತಾ ಇರೋದ್ರಿಂದ ಇದರಿಂದ ಅಡ್ಡ ಪರಿಣಾಮಗಳೇನೇನು ಬರ್ತದೆ, ಈ ಒಂದು ಇರಿಗೇಷನ್ ಜಾಸ್ತಿ ಕೊಡೋದ್ರಿಂದ ಅದೆಲ್ಲದನ್ನು ತಡೆಗಟ್ಕೊಳ್ಳಿಕ್ಕೂ ಸಹ ನಮಗಿಲ್ಲಿ ಅವಕಾಶ ಇದೆ ಅಂತ ಹೇಳ್ಬೋದು ವನಿತಾ.
ಓಕೆ, ಈಗ ಅ, ಈ ಒಂದು ನೀ ನೀರಾವರಿಯ ಒಂದು ಕುರಿತಾಗಿ ಮ- ನಾವು ಮಾತನಾಡೋದಾದ್ರೆ ಈಗ ಹೆಚ್ಚಾಗಿ ಉಳಿತಾಯ ಆಗುತ್ತೆ, ನೀರು ಉಳಿತಾಯ ಆಗುತ್ತೆ ಅಂತ ಗೊತ್ತು, ಹೆಚ್ಚು ಲಾಭಕರ ಒಂದು ನೀರು ಕೂಡ ಅಲ್ಲಿ ಸಾಕಷ್ಟು ಸೇವ್ ಆಗಿ ಉಳ್ಕೊಳ್ಬೋದು ಅಂತಾನು ಗೊತ್ತು. ಸೊ ಹಾಗೆ ನೋಡಿದಾಗ ಇನ್ನು ರೈತರಿಗೆ ಲಾಭಗಳು ಅಂತ ನಾವು ನೋಡಿದಾಗ ಅಂದ್ರೆ ಯಾವ್ಯಾವ ರೀತಿಯಲ್ಲಿ ಇನ್ನು ಎಷ್ಟೆಲ್ಲ ರೀತಿಯಲ್ಲಿ ಲಾಭಗಳಾಗುತ್ತೆ ಹೆಂಗೆ ಅಂತ.
ಕರೆಕ್ಟ್. ನೋಡಿ, ಇವಾಗ ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತೀವಿ, ಯಾವ ರೀತಿ ಮಾತೇ ಮುತ್ತು ಮಾತೇ ಮೃತ್ಯು ಅಂತಕ್ಕಂಥ ಗಾದೆ ಬಂದಿದೆ.
ಹೌದು.
ಅದೇ ಒಂದು ಸಾಲಿನಲ್ಲಿ ನಾವು ನೋಡ್ತಾ ಹೋದ್ರೆ ನೀರು ನಮ್ಮ ಬೆಳೆಗೆ ಏನ್ ಹೇಳ್ತೀವಿ, ಒಂದು ಜೀವ ಜಲ ಅಂತಕ್ಕಂಥ ಹೆಸರನ್ನೇ ಕೊಡ್ತೀವಿ. ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್. ನಾನು ಈಗಾಗಲೇ ಹೇಳಿದೆ ಆ ನಾಲ್ಕು ಕಾಂಪೊನೆಂಟ್ಸ್ ಅಲ್ಲಿ ಇದು ಬಹಳ ಮುಖ್ಯ ಅಂತ ಹೇಳಿ. ಅದರಲ್ಲಿ ನೀರೇನಾದ್ರೂ ನೀವು ಅತಿವೃಷ್ಟಿ ಅಥವಾ ಅನಾವೃಷ್ಟಿ ಮಾಡ್ಕೊಂಬಿಟ್ರಿ ಅಂತಂದ್ರೆ, ಅಗತ್ಯಕ್ಕಿಂತಲೂ ಹೆಚ್ಚು ಕೊಡ್ತಕ್ಕಂಥದ್ದು ಅಥವಾ ಅಗತ್ಯಕ್ಕಿಂತಲೂ ಕಡಿಮೆ ಕೊಡ್ತಕ್ಕಂಥದ್ದು ಮಾಡ್ಕೊಂಬಿಟ್ರಿ ಅಂತಂದ್ರೆ ಅಲ್ಲಿ ಬರ್ತಕ್ಕಂಥ ಲಾಸಸ್ ಅಂತಕ್ಕಂಥದ್ದು ಬಹಳ ಹೆಚ್ಚಿರ್ತದೆ. ಯಾಕೆ ನಾವು ಹಳೆಯ ಪದ್ಧತಿಗಳಿಗೆ ಸ್ಟಿಕ್ಕಾನಾಗಿ ಎಷ್ಟು ಬೇಕೋ ಅಷ್ಟು ನೀರನ್ನು ಎಷ್ಟು ಕೊಡಬೇಕು ಅಂತಕ್ಕಂಥ ಒಂದು ಮೆಥಡಾಲಜಿಯನ್ನು ಅಡಾಪ್ಟ್ ಮಾಡ್ಕೊಳ್ಳದೆ, ಇವಾಗಿನ ಬೆಳೆಗಳೆಲ್ಲಾನು ಯಾವ ರೀತಿ ಅಂತಂದ್ರೆ ಟೈಲರ್ಡ್ ಸಿಸ್ಟಮ್ ಆಫ್ ಕ್ರಾಪ್ಸ್ ಅಂತ ಕರಿತೀರಿ. ಟೈಲರಿಂಗ್ ಅಂದ್ರೆ ಇಷ್ಟೇ ನೀರು ಕೊಟ್ಟರೆ ಇದು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಅತಿ ಹೆಚ್ಚು ನೀರು ಕೊಟ್ಟರೆ ಇದು ತಟ್ಕೊಳ್ಳೋದಿಲ್ಲ, ಫ್ಲಡ್ಡಿಂಗಿಗೆ ಇದು ರೆಸಿಸ್ಟೆಂಟ್ ಇಲ್ಲ ಅಂತಕ್ಕಂಥ ಕೆಲವೊಂದೆಲ್ಲ ವೆರೈಟಿಗಳಿದ್ದಾವೆ. ಯಾಕಂದ್ರೆ ಬಹಳಷ್ಟು ಜನ ರೈತರು ಇವಾಗ ಯಾವ ರೀತಿ ಅಂತಂದ್ರೆ ಬ್ಲೈಂಡ್ ಆಗಿ ಕೃಷಿ ಮಾಡ್ತಕ್ಕಂಥದ್ದು, ಆ ಒಂದು ವೆರೈಟೀಸ್ ಬಗ್ಗೆ, ಆ ಒಂದು ಬೆಳೆಗಳ ಬಗ್ಗೆ, ಆ ಒಂದು ಬೆಳೆಗಳ ರಿಕ್ವೈರ್ಮೆಂಟ್ ಬಗ್ಗೆ ತಿಳ್ಕೊಳ್ಳದೇನೆ ಕೃಷಿ ಮಾಡ್ತಾ ಇರ್ತೀರಿ. ಸೊ ಆ ಒಂದು ವಿಚಾರದಲ್ಲಿ ನೋಡಿದಾಗ ಆ ಬೆಳೆಗಳಿಗೆ ಅತಿ ಹೆಚ್ಚು ನೀರು ಕೊಟ್ಟು ಅತಿವೃಷ್ಟಿ ಅನಾವೃಷ್ಟಿಗಳಿಗೇನು ನಾವು ಗುರಿ ಆಗ್ತೀವಿ, ಅದನ್ನ ತಡೆಗಟ್ಟಲಿಕ್ಕೆ ನೀವು ಡ್ರಿಪ್ ಇರಿಗೇಷನು, ಸ್ಪ್ರಿಂಕ್ಲರ್ ಇರಿಗೇಷನು, ಅದರಲ್ಲಿ ಸಬ್ಸರ್ಫೇಸ್ drip irrigation ಈ ರೀತಿ ಆದತ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡು ಏನಾಗ್ತದೆ, ಬೆಳೆಗಳಿಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಒದಗಿಸಿಕೊಡ್ಲಿಕ್ಕೆ, ಎಲ್ಲ ಒಂದು ನ್ಯಾಚುರಲ್ ರಿಸೋರ್ಸಸ್ ಅನ್ನು ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡಲಿಕ್ಕೆ, ಎಲೆಕ್ಟ್ರಿಕ್ ಪವರ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಲೇಬರ್. ನೀವು ಎಸ್ಪೆಷಲಿ ನೋಡಿ, ಒಂದು ಸಲ ನೀರು ಕಟ್ಟಬೇಕಂತಂದ್ರೆ ಒಬ್ಬ ವ್ಯಕ್ತಿ ಎಷ್ಟು ಲೇಬರ್ ಇಂಟೆನ್ಸಿವ್ ಆಗಿರ್ತದೆ, ಅದು ಎಷ್ಟು ಟೈಮ್ ತಗೊಳ್ತದೆ. ಆದ್ರೆ ಇವತ್ತೇನಿಲ್ಲ, ಎಲ್ಲ ಮೆಕನೈಸ್ಡ್ ಆಗಿರೋದ್ರಿಂದ ಡ್ರಿಪ್ ಇರಿಗೇಷನ್ ಇನ್ನೊಂದು ಮತ್ತೊಂದು ಎಲ್ಲಾನು ಆಟೋಮೇಷನ್. ಸ್ವಿಚ್ ಆನ್ ಮಾಡಿದ್ರೆ ಸಾಕು ನೀರು ಹೋಗ್ತದೆ. ಈ ಟೈಮ್ಗೆ ಅಂತ ನೀವು ಫಿಕ್ಸ್ ಮಾಡ್ಬೋದು, ಆ ಟೈಮ್ಗೆ ಅದನ್ನ ಆಫು ಮಾಡ್ಬೋದು. ಇನ್ನು ಅಲಾರಾಮಿಂಗ್ ಸಿಸ್ಟಮ್ ಬಂದಿದೆ ಇತ್ತೀಚಿನ ದಿನದಲ್ಲಂತೂ. ಯಾವಾಗ ಟ್ಯಾಂಕ್ ಫುಲ್ ಆಯ್ತು, ಯಾವಾಗ ನೀರು ಕಂಪ್ಲೀಟ್ ಆಗಿ ಎಲ್ಲದಕ್ಕೂ ಹೋಯ್ತು, ವಾಟರಲ್ಲಿ ಸ್ಯಾಚುರೇಷನ್ ಲೆವೆಲ್ ರೀಚ್ ಆಯ್ತಾ ಅಂದ್ರೆ ಏನು, ನಮ್ಮ ಬೆಳೆಗೆ ಎಷ್ಟು ಬೇಕೋ ಅಷ್ಟು ನೀರು ಈಗ ಆಲ್ರೆಡಿ ಭೂಮಿಯಲ್ಲಿದೆ, ಇವಾಗ ನೀವು ಸ್ಟಾಪ್ ಮಾಡ್ಬೋದು ಅಂತಕ್ಕಂಥ ಒಂದು ಸಿಗ್ನಲಿಂಗ್ನ ಕೊಡ್ತಕ್ಕಂಥದ್ದು ಸಹ ಇದೆ ಸಿಸ್ಟಮ್ಸ್. ಅದನ್ನೆಲ್ಲ ನಾವೇನ್ ಮಾಡ್ಬೋದು ಅಂತಂದ್ರೆ ಮೆಕನೈಸ್ ಆಗೋದ್ರಿಂದ, ನೀರಾವರಿ ಯೋಜನೆಗಳನ್ನ ನಾವು ಅನುಷ್ಠಾನಕ್ಕೆ ತಗೊಳ್ಳೋದ್ರಿಂದ ಎಲ್ಲ ರೀತಿಯಲ್ಲೂ ಮೆಕನೈಸೇಷನ್ ಬಂದಿದೆ. ಟೆಕ್ನಾಲಜಿ ಅಂತಕ್ಕಂಥದ್ದು ಬಹಳ ಇಂಪ್ರೂವ್ ಆಗಿದೆ. ನಾವ್ ಹೇಳೋದು ಯಾವತ್ತೂ ಹೇಳೋದಿದ್ದೇನೇನೆ, ಹಳೇದಾದಂತಹ ಸಾಂಪ್ರದಾಯಿಕ ಕೆಲವು ಪದ್ಧತಿಗಳೊಂದಿಗೆ ಇವಾಗ ಬಯೋಫರ್ಟಿಲೈಸರ್ ಅಂತಂದ್ರೆ ಜೈವಿಕ ಗೊಬ್ಬರಗಳ ತಾಂತ್ರಿಕತೆ ಏನಿದೆ, ಸಾವಯವ ಕೃಷಿ ಅನ್ನೋದೇನಿದೆ, ಇದೆಲ್ಲ ಏನು ಗ್ರೀನ್ ರೆವಲ್ಯೂಷನ್ ಮುಂದೆ ಈ ರೀತಿ ಮಾಡ್ಕೊಂಡು ಬಂದಿತ್ತಂತ ಪದ್ಧತಿ. ಇದ್ರ ಜೊತೆಗೆ ನಾವೇನ್ ಮಾಡ್ತೀವಿ ಅಂದ್ರೆ ಹೊಸ ಹೊಸ ತಾಂತ್ರಿಕತೆಗಳನ್ನ ಏನೇನು ಇಂಪ್ರೂವೈಸೇಷನ್ ಮಾಡ್ಕೊಂಡ್ರೆ ನಮಗೆ ಪೂರಕವಾಗಿರುತ್ತೋ ಅವುಗಳನ್ನ ಜೋಡಣೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಲ್ವಾ, ಅದೇ ರೀತಿ ಈ ಒಂದು ಮೈಕ್ರೋ ಇರಿಗೇಷನ್ ಅನ್ನ ನೀವೇನಾದ್ರೂ ಇದಕ್ಕೆ ಜೋಡಣೆ ಮಾಡ್ಕೊಂಡ್ರೆ ಅಂತಂದ್ರೆ ಅತಿವೃಷ್ಟಿ ಅನಾವೃಷ್ಟಿಗಳನ್ನ ತಡೆಗಟ್ಕೊಳ್ಬೋದು. ಮೆಕನೈಸೇಷನ್ ಮಾಡ್ಕೊಳ್ಳೋದ್ರಿಂದ ಲೇಬರ್ ಇಂಟೆನ್ಸಿವ್ನೆಸ್ ಅಂತಕ್ಕಂಥದ್ದು ಕಡಿಮೆ ಆಗ್ತದೆ, ಟೈಮ್ ಸೇವ್ ಆಗ್ತದೆ, ಎನರ್ಜಿ ಸೇವ್ ಆಗ್ತದೆ, ನ್ಯಾಚುರಲ್ ರಿಸೋರ್ಸ್ ಅಂತಕ್ಕಂಥದ್ದು ಅದರಿಂದ ಏನೇನು ನಿಮಗೆ ಫರ್ದರ್ ಡೇಂಜರ್ಸ್ ಏನೇನು ಬರ್ತದೆ ಅದನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇದೆ ವನಿತಾ.
ಓಕೆ, ಈಗ ಒಂದು ಈ ನೀರಿನ ವಿಚಾರವಾಗಿ ನಾವು ಮಾತನಾಡೋದಾದ್ರೆ, ಈಗ ಸಾಕಷ್ಟು ರೈತರು ನಮಗೆ ನೀರಿಂದ ಏನು ತೊಂದರೆ ಇಲ್ಲಪ್ಪ, ಸಾಕಷ್ಟು ಬೋರ್ವೆಲ್ಗಳಿದಾವೆ ಅಂತ ಹೇಳಿ ಸಿಕ್ಕಾಪಟ್ಟೆ ನೀರನ್ನು ಹಾಯಿಸ್ತಾ ಇರ್ತಾರೆ ಕೃಷಿ ಭೂಮಿಗೆ. ಅಂದ್ರೆ ಅನಾವಶ್ಯಕವಾಗಿ ನೀರನ್ನು ಅಲ್ಲಿ ಫಾಲ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಸೊ ಅದಕ್ಕಿಂತ ನಾವು ಈ ಒಂದು ನೀರಾವರಿ ವ್ಯವಸ್ಥೆಯನ್ನ ಕಲ್ಪಿಸ್ಕೊಂಡು ನಾವು ಮಾಡ್ಕೊಂಡು ಹೋದ್ರೆ ಯಾವ ಸಂದರ್ಭದಲ್ಲಿ ನಮ್ಮ ಕೃಷಿ ಭೂಮಿಗೆ ನೀರಿನ ಅವಶ್ಯಕತೆ ಇರುತ್ತೋ ಆ ಸಂದರ್ಭದಲ್ಲಿ ನೀರು ಅಲ್ಲಿ ಪ್ರೊವೈಡ್ ಆಗುತ್ತೆ. ಈ ರೀತಿಯಾದಂಥ ಅಂದ್ರೆ ಆಟೋಮೆಟಿಕ್ ಆಗಿ ಬಂದ್ಬಿಟ್ಟಿದೆ ಇವಾಗೆಲ್ಲ. ಸೊ ಹಾಗಾಗಿ ನೀರ ಒಂದು ನೀರಾವರಿ ಪದ್ಧತಿಯಲ್ಲಿ ಈ ರೀತಿಯಾದಂಥ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಹೋದ್ರೆ ಉತ್ತಮ ಅಂತ ಹೇಳ್ಬೋದು. ಇನ್ನು ಅದೇ ವಿಚಾರವಾಗಿ ಈಗ ಸಾಕಷ್ಟು ಒಂದು ಕೆಲವೊಂದು ರೈತರನ್ನ ನೋಡಿದಾಗ ನಾವು ಅವ್ರಿಗೆ ಈ ಒಂದು ನೀರಾವರಿ ವ್ಯವಸ್ಥೆನ ಕಲ್ಪಿಸ್ಕೊಳ್ಳೋದ್ರಲ್ಲಿ, ಯೋಜನೆಯನ್ನ ಹಾಕಿಸ್ಕೊಳ್ಳೋದ್ರಲ್ಲಿ ಅಷ್ಟೊಂದು ಒಂದು ಅನುಕೂಲ ಇರೋದಿಲ್ಲ ಆರ್ಥಿಕವಾಗಿ ಅಂತ ಹೇಳ್ಬೋದು.
ಕರೆಕ್ಟ್
ಸೊ ಅಂತ ರೈತರು ಈಗ ನೀರಿನ ಒಂದು ಅಭಾವ ಕೂಡ ಇರುತ್ತೆ, ಅಥವಾ ನೀರು ಇದ್ರೂ ಕೂಡ ಈ ರೀತಿಯಾದಂಥ ಅಳವಡಿಕೆಗಳನ್ನ ಮಾಡಿಸ್ಕೊಳ್ಳೋಕೆ ಮಾಡ್ಕೊಳ್ಳೋಕೆ ಅವರಿಗೆ ಅಷ್ಟು ಶಕ್ತಿನೂ ಇರೋದಿಲ್ಲ. ಸೊ ಅಂಥ ರೈತರಿಗೆ ಯಾವ ರೀತಿಯಾದಂಥ ಒಂದು ಸಹಾಯಕ ಈ ಒಂದು ನೀರಿನ ವ್ಯವಸ್ಥೆ ಮಾಡ್ಕೊಳ್ಬೇಕು, ನೀರಾವರಿ ಯೋಜನೆಯನ್ನ ಮಾಡ್ಕೊಳ್ಬೇಕಂದ್ರೆ ಎಲ್ಲಿ ಅವರು ಒಂದು ಸಹಾಯ ಹಸ್ತವನ್ನ ನೀ ಸಹಾಯಕ್ಕೆ ಆಗಿ ಹೋಗ್ಬೋದು ಹೇಗೆ ಅಂತ?
ಕರೆಕ್ಟ್ ನೋಡಿ, ಯಾವತ್ತೇ ಆಗಲಿ ರಿಸೋರ್ಸಸ್ ಅಂತಕ್ಕಂಥದ್ದು ನಾವೆಷ್ಟು ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್.
ಓಕೆ.
ಇವಾಗ ನಾವೇನು ಹೇಳ್ತೀವಿ, ಜನರಲ್ ಆಗಿ ಎಲ್ಲರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆ, ಆದರೆ ನಾವು ಅದನ್ನು ಯಾವ ರೀತಿ ಯೂಸ್ ಮಾಡ್ತೀವಿ ಅಂತಕ್ಕನ್ನೋದ್ರ ಮೇಲೆ ನಮ್ಮ ಎಫಿಕಸಿ ಅಂತಕ್ಕಂಥದ್ದು ಡಿಪೆಂಡ್ ಆಗಿರ್ತದೆ.
ಹ್ಮ್ ಹ್ಮ್ ಹೌದು.
ಅದೇ ರೀತಿ ನೀರು ನಿಮಗೆ ಕಡಿಮೆ ನೀರಿದ್ರೂ ಪರವಾಗಿಲ್ಲ, ಆದರೆ ನೀವು ಅದನ್ನು ಎಷ್ಟು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್. ಈಗ ನೋಡಿ, ಸಾಮಾನ್ಯವಾಗಿ ನೀವು ಫ್ಲಡ್ ಇರಿಗೇಷನ್ ಅಲ್ಲಿ, ನಾರ್ಮಲ್ ಇರಿಗೇಷನ್ ಮೆಥಡಾಲಜಿಯಲ್ಲಿ ನೀವೇನು ಒಂದ್ ಎಕರೆ ಮಾಡೋಕ್ಕಾಗತ್ತೆ, ಅದನ್ನ ನೀವು ಮೈಕ್ರೋ ಇರಿಗೇಷನ್ ಅಡಾಪ್ಟ್ ಮಾಡ್ಕೊಂಡ್ರೆ, ಡ್ರಿಪ್ ಅಥವಾ ಸ್ಪ್ರಿಂಕ್ಲರ್ ಮಾಡ್ಕೊಂಡ್ರೆ, ಸಬ್ ಸರ್ಫೇಸ್ ಡ್ರಿಪ್ ಮಾಡ್ಕೊಂಡ್ರೆ ಹತ್ತು ಎಕರೆ, ಐದರಿಂದ ಹತ್ತು ಎಕರೆ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಆ ರೀತಿಯಂತ ತಾಂತ್ರಿಕತೆಗಳು ಬಂದಿದೆ. Time based, need based, space based, specific irrigation ನೀವು ಮಾಡ್ಲಿಕ್ಕೆ ನಿಮಗೆಲ್ಲ ಅವಕಾಶ ಇದೆ. ಅದನ್ನು ನೀವು ಅಡಾಪ್ಟ್ ಮಾಡ್ಕೊಂಡು ಆ ಟೆಕ್ನಿಕ್ಸ್ ನೀವು ಕಲಿಬೇಕು. ಸೊ ಆ ರೀತಿಯಾದಂಥ ಟೆಕ್ನಿಕ್ನ ನಾವು ಅಡಾಪ್ಟ್ ಮಾಡ್ಕೊಬೇಕಂತಂದ್ರೆ ಆರ್ಥಿಕವಾದಂಥ ಸಹಾಯನೂ ನಮಗ್ ಬೇಕು. ಯಾಕಂದ್ರೆ ಇವಾಗ ನೋಡಿ, ಫಾರ್ಮರ್ಸ್ ಅಲ್ಲೇ ಬಹಳಷ್ಟು ಕ್ಯಾಟಗರಿ ಇದೆ, ಎಲ್ಲರೂ ಹೈ ಲೆವೆಲ್ ಅಲ್ಲಿ ಇರೋದಿಲ್ಲ. ರಿಚ್ ಕ್ಯಾಟಗರಿ ಇದೆ, ಪೂರ್ ಕ್ಯಾಟಗರಿ ಇದೆ, ಮೀಡಿಯಂ ಕ್ಯಾಟಗರಿ ಇದೆ. ಸ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸರ್ಕಾರದ ಕಡೆಯಿಂದ ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನಾ ಅಂತಕ್ಕಂಥ ಒಂದು ಯೋಜನೆ ಬಂತು. ಆ ಒಂದು ಯೋಜನೆ ಕೆಳಗಡೆ ಏನಂತಂದ್ರೆ ಬಹಳಷ್ಟು ಒಂದು ರೀತಿಯಾದಂಥ ಸಬ್ಸಿಡಿ, ಸಹಾಯಧನ, ಈ ಒಂದು ಮೈಕ್ರೋ ಇರಿಗೇಷನ್ ಸಿಸ್ಟಮ್ ಏನಿದೆ ಅದನ್ನ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ, ಆ ಒಂದು ಸೆಟಪ್ ಮಾಡ್ಕೊಳ್ಳಿಕ್ಕೆ ಸರ್ಕಾರದ ಕಡೆಯಿಂದ ಒಂದು ಅವಕಾಶ ಇದೆ. ಎಷ್ಟು ಕೊಡ್ತಾರೆ ಸಬ್ಸಿಡಿ ಅಂತ ನೋಡೋದಾದ್ರೆ S C S T category ಅಥವಾ ಮತ್ತು ಎರಡು ಹೆಕ್ಟೇರ್ಗಿಂತ, ಎರಡು ಹೆಕ್ಟೇರ್ ಅಂತಂದ್ರೆ ಇಲ್ಲಿ ನಿಯರ್ ಅಬೌಟ್ ಫೈವ್ ಎಕರ್ಸ್ ಬಂತು, less than five acres land holding ಇರ್ತಕ್ಕಂಥವ್ರು ಮತ್ತು ಎಸ್ ಸಿ ಎಸ್ ಟಿ ಕ್ಯಾಟಗರಿಯಲ್ಲಿ ಬರ್ತಾ ಇರ್ತಕ್ಕಂಥ ಜನಕ್ಕೆ ತೊಂಬತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿಯನ್ನ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ.
ಟೆನ್ ಪರ್ಸೆಂಟ್ ಅವನು ಸ್ಪೆಂಡ್ ಮಾಡಿದ್ರೆ ಸಾಕು. ಹಂಡ್ರೆಡ್ ರುಪೀಸ್ ಚಾರ್ಜಸ್ ಇತ್ತಂದ್ರೆ ನೀವು ಟೆನ್ ರುಪೀಸ್ ಕಟ್ಟಿದ್ರೆ ಸಾಕು, ನಿಮಗೆ ಮಿಕ್ಕಿದ್ದನ್ನು ಸರ್ಕಾರ ವಹಿಸ್ತದೆ. ಮೈಕ್ರೋ ಇರಿಗೇಷನ್ ಅನ್ನು ಪ್ರಮೋಟ್ ಮಾಡಲಿಕ್ಕೆ ಬಹಳಷ್ಟು ಜನ ರೈತರು ಈ ಒಂದೇನು ಖುಷ್ಕಿ ಪದ್ಧತಿಯಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ರಿ, ಲಾಸಸ್ ಅನ್ನು ಅನುಭವಿಸ್ತಾ ಇದ್ರಿ, ಅದನ್ನ ತೊಲಗಿಸ್ಲಿಕ್ಕೆ ಈ ರೀತಿಯಾದಂಥ ಯೋಜನೆ ಬಂದಿದೆ. ಬಹಳಷ್ಟು ಜನ ರೈತರು ಆಲ್ರೆಡಿ ಅದನ್ನ ಅಡ್ವಾಂಟೇಜ್ ತಗೊಂಡಿದ್ದಾರೆ. ಬಹಳಷ್ಟು ಜನ ರೈತರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಅದನ್ನ ಯಾವ ರೀತಿ ಅಪ್ಲೈ ಮಾಡಬೇಕು ಎಲ್ಲದ್ರ ಬಗ್ಗೆ ನಾವು ಹೇಳ್ತೀವಿ. ಇದು ಫಸ್ಟ್ ಕ್ಯಾಟಗರಿ ತೊಂಬತ್ತು ಪರ್ಸೆಂಟ್. ಇನ್ನು ಟೂ ಟು ಫೈವ್ ಹೆಕ್ಟೇರ್ಸ್ ಅಂತಂದ್ರೆ ಎರಡರಿಂದ ಐದು ಹೆಕ್ಟೇರ್ನಷ್ಟು ಜಮೀನನ್ನು ಯಾರಾದ್ರೂ ಹೊಂದಿದ್ರೆ, ಅಂದ್ರೆ ಇವರು ಒಂದ್ ರೀತಿಯಾದ ಲಾರ್ಜ್ ಫಾರ್ಮರ್ ಕ್ಯಾಟಗರಿ ಆಯ್ತು. ಅವ್ರಿಗೆ ಏನಾಗ್ತದೆ ಅಂತಂದ್ರೆ ಸಬ್ಸಿಡಿ ಅವ್ರಿಗೂ ಇದೆ. ಅದೇನಪ್ಪ ಅಂತಂದ್ರೆ ನಲವತ್ತೈದು ಪರ್ಸೆಂಟ್ ಅಷ್ಟು ಸಬ್ಸಿಡಿಯನ್ನ, ನೂರು ರೂಪಾಯಲ್ಲಿ ನಲವತ್ತೈದು ರೂಪಾಯಿಯನ್ನ ಸರ್ಕಾರ ವಹಿಸ್ತದೆ. ಈ ರೀತಿಯಾದ ಸಬ್ಸಿಡಿಯನ್ನು ಪಡ್ಕೋಬಹುದು. ಸರ್, ಇನ್ನು ಐದು ಹೆಕ್ಟೇರ್ಗಿಂತ ಮೇಲೆ ಇದ್ದವರು ಏನು ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿಯಂಥ ಸಬ್ಸಿಡಿ ಇರೋದಿಲ್ಲ. ಅವರು ಏನ್ ಮಾಡ್ಬೇಕಂತಂದ್ರೆ ಅವರು ಓನ್ ಆಗಿ ಇನ್ಸ್ಟಾಲೇಷನ್ ಮಾಡ್ಕೊಂಡವರು ಮಾಡ್ಬೋದು. ಅವರವರ ಆರ್ಥಿಕವಾದಂಥ ಎಬಿಲಿಟಿ ಬೇಸ್ಡ್ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಈ ಒಂದು ಕ್ಯಾಟಗರೈಸಸ್ನ ಮಾಡ್ಕೊಂಡಿದ್ದಾರೆ. ನೈಂಟಿ ಪರ್ಸೆಂಟ್ ಸಬ್ಸಿಡಿಯನ್ನು ಸಹ ನೀವು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದ್ರ ಜೊತೆಲಿ ಇನ್ನು ಕ್ರಾಪ್ ವೈಸ್ ಹೊಟ್ಟೋದ್ರೆ ಇವಾಗ ನೋಡಿ, ಮರಗಡ್ಡಿ ಪದ್ಧತಿಯಲ್ಲಿ ರೇಷ್ಮೆ ಬೆಳೆದ್ರೆ ಅವ್ರಿಗೂ ಸಹ ಸಾಕಷ್ಟು ಯೋಜನೆಗಳಿದೆ, ಅವ್ರಿಗೆ ಆ ಡಿಪಾರ್ಟ್ಮೆಂಟ್ ತಕ್ಕಂತೆ ಸಪೋರ್ಟ್ ಇದೆ. ಏನ್ ಮಾಡ್ಬೇಕಂತಂದ್ರೆ ರೈತರು ದಯವಿಟ್ಟು ಆ ಇಲಾಖೆಗಳನ್ನ ಅಪ್ರೋಚ್ ಮಾಡಿ. ರೈತ ಸಂಪರ್ಕ ಕೇಂದ್ರಗಳಂತಿದ್ದಾವೆ. ರೈತ ಸಂಪರ್ಕ ಕೇಂದ್ರಗಳನ್ನ ಬಹಳಷ್ಟು ಜನ ಗುರುತಿಸೋದಿಲ್ಲ, ಅಲ್ಲಿರ್ತಕ್ಕಂಥವ್ರನ್ನ ಉಪಯೋಗಿಸ್ಕೊಳ್ಳೋದಿಲ್ಲ. ಏನ್ ಯೋಜನೆಗಳಿದೆ, ನಮ್ಮ ಬೆಳೆಗೆ ಏನು ಉಪಯೋಗ ಇದೆ, ಯಾವ ರೀತಿಯಾದಂಥ ಯೋಜನೆ ಇದೆ, ಯಾವ ರೀತಿ ನಾವು ಅದನ್ನ ಅವಕಾಶ ಪಡ್ಕೋಬೋದು, ಅದನ್ನ ಅಡ್ವಾಂಟೇಜ್ ತಗೋಬೋದು, ನನ್ನ ಬೆಳೆಗೆ ಯಾವ ರೀತಿ ನಾನು ಅದನ್ನ ಬಳಸ್ಕೋಬೋದು ಅಂತಕ್ಕಂಥ ವಿಚಾರಗಳ ಬಗ್ಗೆ ನೀವು ಗಮನವನ್ನ ವಹಿಸಿದಾಗ ನಿಮ್ಗೆ ಇರಿಗೇಷನ್ ರಿಲೇಟೆಡ್ ಅಲ್ಲಿ ಸಿಗ್ತಕ್ಕಂಥದ್ದು ಈ ಒಂದು ನಾವೇನ್ ಇವತ್ತು ಮಾತಾಡಿದ್ವಿ ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಹೇಳ್ಬಿಟ್ಟು ಡ್ರಿಪ್ ಇರಿಗೇಷನ್ಗೆ ಮತ್ತು ಸ್ಪ್ರಿಂಕ್ಲರ್ ಇರಿಗೇಷನ್ಗೆ ಇವರು ನಿಮಗೆ ಸಹಾಯವನ್ನ ಮಾಡ್ತಾರೆ ವನಿತಾ.
ಓಕೆ, ಈಗ ಯಾವುದೇ ಒಂದು ಈ ರೀತಿಯಾದಂಥ ಕೃಷಿಗೆ ಅನುಕೂಲಗಳನ್ನ ಕಲ್ಪಿಸ್ಕೊಡೋದ್ರಲ್ಲಿ, ರೈತರಿಗೆ ಅನುಕೂಲಗಳನ್ನ ಕಲ್ಪಿಸ್ಕೊಡೋದ್ರಲ್ಲಿ ಸರ್ಕಾರ ಕೂಡ ಸಾಕಷ್ಟು ಯೋಜನೆಗಳನ್ನ ತಗೊಂಡ್ ಬರ್ತಾ ಇದೆ ಸರ್ಕಾರ ರೈತರ ಒಂದು ಆರ್ಥಿಕತೆಯ ಅಭಿವೃದ್ಧಿಗಾಗಿ. ಸೊ ಅದನ್ನ ನಾವು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಂಡು ರೈತ ಸಂಪರ್ಕ ಕೇಂದ್ರಗಳನ್ನ ಸಂ ಅಲ್ಲಿ ನಾವು ಸಂಪರ್ಕ ಮಾಡಬೇಕಾಗುತ್ತೆ, ಕೃಷಿ ಇಲಾಖೆಗಳನ್ನ ಸಂಪರ್ಕ ಮಾಡಬೇಕಾಗುತ್ತೆ. ಅಷ್ಟಕ್ಕೂ ನಾವು ಆನ್ಲೈನ್ಗಳಲ್ಲೂ ಕೂಡ ಸರ್ಚ್ ಮಾಡಿ ನೋಡಿದಾಗ ಕೃಷಿಗೆ ಬಗ್ಗೆ ಕೃಷಿ ಬಗೆಗೆ ಯಾವ್ಯಾವ ರೀತಿಯಾದಂಥ ಯೋಜನೆಗಳಿದಾವೆ, ಹೇಗೆಲ್ಲ ಅದರ ಅನುಕೂಲಗಳಿದಾವೆ, ಇದೆಲ್ಲ ನಮಗೆ ಸಿಕ್ಬಿಡುತ್ತೆ. ಸೊ ಅದನ್ನ ನೋಡಿಕೊಂಡು ಈಗ ನಾವು ನೀರಾವರಿ ಅಂತ ಬರೋದಾದ್ರೆ ಅಲ್ಲೂ ಕೂಡ ಸಬ್ಸಿಡಿ ಸಬ್ಸಿಡಿಗಳಿದಾವೆ, ಇದನ್ನ ಬಳಸ್ಕೊಂಡು ರೈತರು ಮಾಡ್ಕೊಂಡ್ರೆ ಉತ್ತಮ ಆಗಿರುತ್ತೆ. ಇನ್ನು ಈ ಸಬ್ಸಿಡಿಗಳನ್ನ ಹೇಗೆ ಪಡ್ಕೊಳ್ಬೋದು, ಯಾವೆಲ್ಲ ರೀತಿಯಲ್ಲಿ ನಾವು ಮಾಡ್ಕೊಳ್ಬೋದು ಅಂತ ನಾವು ನೋಡೋದಾದ್ರೆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡೋದಾದ್ರೆ ಯಾವ ರೀತಿಯಲ್ಲಿ ನಾವು ಅದನ್ನ ತಗೋ ತರಿಸ್ಕೊಳ್ಳೋ ಅಂಥದ್ದಾಗಿರ್ಬೋದು, ಇದೆಲ್ಲ ಯಾವ ರೀತಿಯಾಗಿರುತ್ತೆ ಹೆಂಗೆ ಅಂತ.
ಕರೆಕ್ಟ್. ನೋಡಿ, ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ವೆಬ್ಸೈಟ್ ಅನ್ನ ಬಳಸ್ಕೊಂಡು ನಿಮ್ಮ ಮೊಬೈಲಲ್ಲೇ ಆಗಿರ್ಬೋದು, ನಿಮ್ಮ ಸಿಸ್ಟಮ್ಸಲ್ಲೇ ಆಗಿರ್ಬೋದು, ನೀವು ಇದನ್ನ ಅಪ್ಲೈ ಮಾಡ್ಕೊಬೋದು. ಯಾವ ರೀತಿ ಒಂದು ಅಫಿಷಿಯಲ್ ವೆಬ್ಸೈಟ್ ಇದೆ, ಕರ್ನಾಟಕ ಕೃಷಿ ಇಲಾಖೆ ಅಂತ ಹೇಳ್ತಕ್ಕಂಥ ಒಂದು ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮ್ಗೆ ಏನ್ ಸಿಗ್ತದೆ ಅಂತಂದ್ರೆ ಮೈಕ್ರೋ ಇರಿಗೇಷನ್ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಅಂತ ಹೇಳ್ಬಿಟ್ಟು ನಿಮ್ಗೆ ಅಲ್ಲೊಂದು ಲಿಂಕ್ ಕಾಣಿಸ್ತದೆ. ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದಾಗಿದ್ದಾದ್ಮೇಲೆ ಒಳಗಡೆ ನಿಮ್ಮ ಆಧಾರ್ ನಂಬರ್ ಕೇಳುತ್ತದೆ, ಆ ಆಧಾರ್ ನಂಬರ್ನ ಫಿಲ್ ಮಾಡಿ. ಅದಾಗಿದ್ದಾದ್ಮೇಲೆ ಆಧಾರ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಮೊಬೈಲ್ ನಂಬರ್ ವೆರಿಫಿಕೇಶನ್ ಆಗ್ತದೆ. ಮೊಬೈಲ್ ನಂಬರ್ ವೆರಿಫಿಕೇಶನ್ ಮಾಡ್ಕೊಂಡಿದ್ದಾದ್ಮೇಲೆ ಏನಾಗ್ತದೆ ಅಂತಂದ್ರೆ fill the details in micro irrigation ಒಂದು ಅಪ್ಲಿಕೇಶನ್ ಎಂಟ್ರಿ ಫಾರ್ಮ್ ಬರ್ತದೆ ನಿಮಗೆ. ಆ ಒಂದು ಫಾರ್ಮ್ನ ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ಆಮೇಲೆ ಇರಿಗೇಷನ್ ಡೀಟೇಲ್ಸ್ ಕೇಳ್ತದೆ, ಆ ಒಂದು ಡೀಟೇಲ್ಸ್ನ ಫಿಲ್ ಮಾಡಿ. ಇಲ್ಲೆಲ್ಲ ಬೇಸಿಕ್ ಡೀಟೇಲ್ಸ್, ನಿಮ್ಮ ಒಂದು ಜಮೀನ್ ರಿಲೇಟೆಡು, ನಿಮ್ಮ ಒಂದು ಕುಟುಂಬದ ರಿಲೇಟೆಡು ಬೇಸಿಕ್ ಡೀಟೇಲ್ಸ್ನ ಇದೆಲ್ಲ ಕೇಳುತ್ತದೆ, ಇದನ್ನು ಫಿಲ್ ಮಾಡ್ಕೊಳ್ಳಿ. ಅದಾಗಿದ್ದಾದ್ಮೇಲೆ ಏನು ಮಾಡ್ತದೆ ಅಂತಂದರೆ ನಿಮ್ಗೆ ಅಕ್ನಾಲಜ್ಮೆಂಟ್ ರಿಸಿಪ್ಟ್ ಒಂದು ಬರ್ತದೆ. ಸೊ ಒಂದು ಅಕ್ನಾಲಜ್ಮೆಂಟ್ ರಿಸಿಪ್ಟ್ ಏನಂತಂದರೆ ಒಂದು ರೀತಿಯಾಗಿ ನಿಮಗೆ ಒಂದು ಕನ್ಫರ್ಮೇಷನ್ ರಿಸಿಪ್ಟ್ ಇದ್ದಂಗೆ. ಸೊ ಇದನ್ನು ಬೇಸಾಗಿ ಇಟ್ಕೊಂಡು ನೀವು ಏನು ಮಾಡ್ಬೋದು ಅಂತಾರೆ, ಒಂದು ಅಪ್ಲಿಕೇಶನ್ ಆನ್ಲೈನಲ್ಲಿ ಸಲ್ಲಿಕೆ ಮಾಡಲಿಕ್ಕೆ ನಿಮಗಿಲ್ಲ ಅವಕಾಶ ಇದೆ. ಸೊ ಬೇಸ್ಡ್ ಆನ್ this ಏನಾಗ್ತದೆ, ಹೈಯರ್ ಅಥಾರಿಟಿ ಇದನ್ನು ಒಂದು ರೀತಿಯಾದಂಥ ವೆರಿಫಿಕೇಷನನ್ನು ಮಾಡ್ತಾರೆ. ಇದ್ರ ಬೇಸಾಗಿ ಇಟ್ಕೊಂಡು ನೀವೇನು ಮಾಡ್ಬೋದು ಅಂತಂದರೆ ಸರ್ಕಾರ ಕೊಡ್ತಾ ಇರತಕ್ಕಂಥ ಈ ಒಂದು ಕೃಷಿ ಸಿಂಚಾಯಿ ಯೋಜನೆಯಿಂದ ನೀವು ಒಂದು ರೀತಿಯಾದ ಸಬ್ಸಿಡಿಯ ಒಂದು ಅನುಕೂಲವನ್ನು ನೀವು ಪಡ್ಕೊಳ್ಳಿಕ್ಕೆ ನಮಗೆಲ್ಲ ಅವಕಾಶ ಇದೆ. ಈ ಎಲ್ಲದರ ಕುರಿತಾಗಿ ಹೆಚ್ಚಿನ ಮಾಹಿತಿಗಾಗಿ ನಾವೇನು ಮಾಡ್ಬೇಕಂತಂದ್ರೆ ರೈತ ಸಂಪರ್ಕ ಕೇಂದ್ರಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ರಿಸೋರ್ಸ್ ಪರ್ಸನ್ಸನ್ನು ಅಪ್ರೋಚ್ ಮಾಡಿ. ಪ್ರೋಸೆಸ್ಸು ಭಾಳ ಸಿಂಪಲ್ ಇರ್ತದೆ, ಆದರೆ ಪ್ರೊಸೆಸಿಂಗ್ ಸ್ವಲ್ಪ ಟೈಮ್ ತಗೊಳ್ಬೋದು. ಅಪ್ರೋಚ್ ಮಾಡಿ ಅಲ್ಲಿ ಏನೇನು ಅಡ್ವಾಂಟೇಜ್ ಸಿಗ್ತದೆ ಅದನ್ನು ತಗೊಂಡು ಡ್ರಿಪ್ ಇರಿಗೇಷನ್ ಮತ್ತು ಸ್ಪ್ರಿಂಕ್ಲರ್ ಸಿಸ್ಟಮ್ ಎರಡಕ್ಕೂ ಇಲ್ಲಿ ಅವಕಾಶ ಇದೆ ನಮಗೆ. ಸಬ್ಸಿಡಿಯನ್ನು ಪಡ್ಕೊಂಡು ಮೈಕ್ರೋ ಇರಿಗೇಷನ್ ಅಡಾಪ್ಟ್ ಮಾಡ್ಕೊಳ್ಳಿ. ಅಡಾಪ್ಟ್ ಮಾಡಿಕೊಂಡು ಒಂದು ರೀತಿಯಾದಂಥ ವೈಜ್ಞಾನಿಕವಾದಂಥ ಕೃಷಿಯನ್ನು ಮಾಡ್ಕೊಂಬನ್ನಿ ಅಂತ ನಾವು ಇಲ್ಲಿ ಹೇಳ್ಬೋದು ವನಿತಾ.
ಓಕೆ, ಈಗ ಒಂದು ನೀರಿನ ವಿಚಾರವಾಗಿ ನೋಡಿದಾಗ ಕೃಷಿಯಲ್ಲಿ ಲಾಭ ಪಡೆಯೋಕೆ ನೀರು ಕೂಡ ತುಂಬ ಒಂದು, ನಾವು ಬೆಳೆದಂಥ ಬೆಳೆಗಳಲ್ಲಿ ಲಾಭ ಪಡೆಯೋಕೆ ನೀರು ಕೂಡ ಒಂದು ತುಂಬ ಇಂಪಾರ್ಟೆಂಟು. ಸೊ ಹಾಗಿದ್ದಾಗ ಈ ಒಂದು ನೀರಾವರಿ ಯೋಜನೆಗಳು ತುಂಬ ಅನುಕೂಲಕರ. ಯಾವ ಟೈಮಲ್ಲಿ ಹೇಗೆ ನೀರನ್ನು ಒದಗಿಸ್ಬೇಕು, ನೀರು ಹೆಚ್ಚಾಗಿ ಫೌಲ್ ಆಗುವಂಥದ್ದನ್ನ ಅಲ್ಲಿ ತಡೆಯಬಹುದು. ಸೊ ಈ ರೀತಿಯಾದಂಥ ಸಾಕಷ್ಟು ಲಾಭಗಳಿದ್ದಾವೆ. ಹಾಗಾಗಿ ಇದನ್ನು ಅಳವಡಿಸ್ಕೊಂಡ್ರೆ ಸರ್ಕಾರದಿಂದನೂ ಕೂಡ ಸಹಾಯಧನ ಇದೆ. ಇದನ್ನೆಲ್ಲ ನಾವು ತಿಳಿದುಕೊಂಡು ಅಳವಡಿಸ್ಕೊಂಡ್ರೆ ಉತ್ತಮವಾದಂಥ ಬೆಳೆಯನ್ನು ಪಡಿಬೋದು, ಇಳುವರಿಯನ್ನು ಪಡಿಬೋದು ಅಂತ ನಾವು ಹೇಳ್ಬೋದು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ನೀರಾವರಿಯ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ರಿ. Thank you so much.
Thank you Anita.
Okay, ನೋಡಿದಿರಿ ರೈತ ಬಾಂಧವರೇ, ನೀರಾವರಿ ಯೋಜನೆಯಲ್ಲಿ ಎಷ್ಟೆಲ್ಲ ಅನುಕೂಲಗಳಿದ್ದಾವೆ ರೈತರಿಗೆ, ಕೃಷಿ ಭೂಮಿಗೆ ಆಗಿರ್ಬೋದು, ಲಾಭಗಳನ್ನ ಪಡೆಯೋಕೆ ಅಂತ. ಸೊ ಇದೇ ರೀತಿಯಾಗಿ ಸಾವಯವ ಬೆಳಕು ಕಾರ್ಯಕ್ರಮದಲ್ಲಿ ಹಲವಾರು ಬೆಳೆಯ ಕುರಿತಾಗಿಯೂ ಕೂಡ ನಾವು ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ ಅಂತ ಹೇಳ್ತಾ ಹೀಗೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.
ನಾವು ಮೊದಲಿಗೆ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಭೂಮಿ ಗಟ್ಟಿಯಾಗಿತ್ತು. ಈಗ ನಾವು ಡಾಕ್ಟರ್ ಸಾಯಿಲ್ ಬಳಸೋದ್ರಿಂದ ಭೂಮಿ ಮೃದುವಾಗಿದೆ ಮತ್ತು ನಮ್ಮ ಮಣ್ಣು ಚಾಪುಡಿ ಥರ ಆಗಿದೆ.
Doctor Soil.